ನಮಸ್ತೆ ಸ್ನೇಹಿತರೆ, Smart Quiz Worldಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಿಮ್ಮ ಮೊದಲನೇ ಪ್ರಶ್ನೆ, ಅಧಿಕ ವರ್ಷ ಎಷ್ಟು ವರ್ಷಗಳಿಗೊಮ್ಮೆ ಬರುತ್ತದೆ? ನಿಮ್ಮ ಆಯ್ಕೆಗಳು: ಆಪ್ಷನ್ ಎ ಐದು ವರ್ಷ, ಆಪ್ಷನ್ ಬಿ ನಾಲ್ಕು ವರ್ಷ, ಆಪ್ಷನ್ ಸಿ ಆರು ವರ್ಷ, ಆಪ್ಷನ್ ಡಿ ಮೂರು ವರ್ಷ. ಸರಿಯಾದ ಉತ್ತರ ಆಪ್ಷನ್ ಬಿ ಅಧಿಕ ವರ್ಷವು ನಾಲ್ಕು ವರ್ಷಗಳಿಗೊಮ್ಮೆ ಬರುತ್ತದೆ. ಎರಡನೇ ಪ್ರಶ್ನೆ, ಭಾರತದ ವೃದ್ಧ ಪಿತಾಮಹ ಎಂದು ಹೆಸರಾದವರು ಯಾರು? ನಿಮ್ಮ ಆಯ್ಕೆಗಳು: Option A Mahatma Gandhi, option B Gopalakrishna Gokhale, option C Dadabhai Naoroji, option D Lala Lajpat Rai. ಸರಿಯಾದ ಉತ್ತರ ಆಪ್ಷನ್ ಸಿ ದಾದಾಬಾಯ್ ನೌರೋಜಿ. ಪ್ರಶ್ನೆ ಮೂರು, ಆದಿಗ್ರಂಥವನ್ನು ರಚಿಸಿದವರು ಯಾರು? ನಿಮ್ಮ ಆಯ್ಕೆಗಳು: Option A Guru Nanak, option B Guru Amar Das, option C Guru Ramdas, option D Guru Arjun Dev. ಸರಿಯಾದ ಉತ್ತರ ಆಪ್ಷನ್ ಡಿ ಗುರು ಅರ್ಜುನ್ ದೇವ್. ಇವರು ಆದಿಗ್ರಂಥವನ್ನು ರಚಿಸಿದರು. ಪ್ರಶ್ನೆ ನಾಲ್ಕು, ಕರ್ನಾಟಕವು ಎಷ್ಟು ರಾಜ್ಯಗಳ ಜೊತೆ ತನ್ನ ಗಡಿಯನ್ನು ಹಂಚಿಕೊಂಡಿದೆ? ನಿಮ್ಮ ಆಯ್ಕೆಗಳು: ಆಪ್ಷನ್ ಎ ನಾಲ್ಕು ರಾಜ್ಯಗಳು, ಆಪ್ಷನ್ ಬಿ ಆರು ರಾಜ್ಯಗಳು, ಆಪ್ಷನ್ ಸಿ ಐದು ರಾಜ್ಯಗಳು, ಆಪ್ಷನ್ ಡಿ ಏಳು ರಾಜ್ಯಗಳು. ಸರಿಯಾದ ಉತ್ತರ ಆಪ್ಷನ್ ಬಿ ಆರು ರಾಜ್ಯಗಳು. ಕರ್ನಾಟಕವು ಆರು ರಾಜ್ಯಗಳ ಜೊತೆ ತನ್ನ ಗಡಿಯನ್ನು ಹಂಚಿಕೊಂಡಿದೆ. ಪ್ರಶ್ನೆ ಐದು, ಮಹಾಭಾರತದಲ್ಲಿ ಎಷ್ಟು ಪರ್ವಗಳಿವೆ? ನಿಮ್ಮ ಆಯ್ಕೆಗಳು: ಆಪ್ಷನ್ ಎ ಹದಿನೆಂಟು ಪರ್ವಗಳು, ಆಪ್ಷನ್ ಬಿ ಹನ್ನೆರಡು ಪರ್ವಗಳು, ಆಪ್ಷನ್ ಸಿ ಇಪ್ಪತ್ತು ಪರ್ವಗಳು, ಆಪ್ಷನ್ ಡಿ ಹತ್ತು ಪರ್ವಗಳು. ಸರಿಯಾದ ಉತ್ತರ ಆಪ್ಷನ್ ಎ ಹದಿನೆಂಟು ಪರ್ವಗಳು. ಸ್ನೇಹಿತರೆ, ಇಂತಹ ವಿಡಿಯೋವನ್ನು ನೀವು ಪ್ರತಿದಿನ ನೋಡಬೇಕೆಂದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋದನ್ನು ಸೆಲೆಕ್ಟ್ ಮಾಡಿ. ಪ್ರಶ್ನೆ ಆರು, ಕೃಷ್ಣಾ ನದಿಯ ಉಗಮ ಸ್ಥಾನ ಯಾವುದು? ನಿಮ್ಮ ಆಯ್ಕೆಗಳು: ಆಪ್ಷನ್ ಎ ಗಂಗಾಮೂಲ, ಆಪ್ಷನ್ ಬಿ ತಲಕಾವೇರಿ, ಆಪ್ಷನ್ ಸಿ ಮಹಾಬಲೇಶ್ವರ ಬೆಟ್ಟ, ಆಪ್ಷನ್ ಡಿ ಭೀಮಾಶಂಕರ. ಸರಿಯಾದ ಉತ್ತರ ಆಪ್ಷನ್ ಸಿ ಮಹಾಬಲೇಶ್ವರ ಬೆಟ್ಟಗಳು. ಪ್ರಶ್ನೆ ಏಳು, ಸ್ಟ್ಯಾನ್ಲಿ ಜಲಾಶಯವನ್ನು ಯಾವ ನದಿಗೆ ಕಟ್ಟಲಾಗಿದೆ? ನಿಮ್ಮ ಆಯ್ಕೆಗಳು: Option A Sharavati, option B Kaveri, option C Netravati, option D Tungabhadra.
ಸರಿಯಾದ ಉತ್ತರ ಆಪ್ಷನ್ ಬಿ ಕಾವೇರಿ ನದಿ. ಪ್ರಶ್ನೆ ಎಂಟು, ಜೈನ ಧರ್ಮದ ಕೊನೆಯ ತೀರ್ಥಂಕರ ಯಾರು? ನಿಮ್ಮ ಆಯ್ಕೆಗಳು: Option A Mahavira, option B Parshvanatha, option C Rishabhanatha, option D Arishtanemi. ಸರಿಯಾದ ಉತ್ತರ ಆಪ್ಷನ್ ಎ ಮಹಾವೀರ. ಒಂಬತ್ತನೇ ಪ್ರಶ್ನೆ, ಭಾರತದ ಅತ್ಯಂತ ಸ್ವಚ್ಛವಾದ ನದಿ ಯಾವ ರಾಜ್ಯದಲ್ಲಿದೆ? ನಿಮ್ಮ ಆಯ್ಕೆಗಳು: Option A Uttar Pradesh, option B Meghalaya, option C Kerala, option D Arunachal Pradesh. ಸರಿಯಾದ ಉತ್ತರ ಆಪ್ಷನ್ ಬಿ ಮೇಘಾಲಯ. ಪ್ರಶ್ನೆ ಹತ್ತು, ಶಿಲ್ಪವೇದವು ಇದರ ಭಾಗವಾಗಿದೆ. ನಿಮ್ಮ ಆಯ್ಕೆಗಳು: Option A Rigveda, option B Yajurveda, option C Samaveda, option D Atharvana Veda. ಸರಿಯಾದ ಉತ್ತರ ಆಪ್ಷನ್ ಡಿ ಅಥರ್ವಣ ವೇದ. ಪ್ರಶ್ನೆ ಹನ್ನೊಂದು, ರೆಡ್ ರಿಬ್ಬನ್ ಎಕ್ಸ್ಪ್ರೆಸ್ ಕೆಳಗಿನ ಯಾವ ರೋಗಕ್ಕೆ ಸಂಬಂಧಿಸಿದೆ? ನಿಮ್ಮ ಆಯ್ಕೆಗಳು: Option A cancer, option B AIDS, option C H one N one, option D brain tumour. ಸರಿಯಾದ ಉತ್ತರ ಆಪ್ಷನ್ ಬಿ ಏಡ್ಸ್. ಪ್ರಶ್ನೆ ಹನ್ನೆರಡು, ಸ್ವತಂತ್ರ ಭಾರತದ ಮೊದಲ ರಾಷ್ಟ್ರಪತಿ ಯಾರು? ನಿಮ್ಮ ಆಯ್ಕೆಗಳು: Option A doctor Rajendra Prasad, option B Jawaharlal Nehru, option C K Radhakrishnan, option D Indira Gandhi. ಸರಿಯಾದ ಉತ್ತರ ಆಪ್ಷನ್ ಎ ಡಾಕ್ಟರ್ ರಾಜೇಂದ್ರ ಪ್ರಸಾದ್. ಪ್ರಶ್ನೆ ಹದಿಮೂರು, ಯುರೋಪಾ ಎಂಬುದು ಯಾವ ಗ್ರಹದ ಉಪಗ್ರಹವಾಗಿದೆ? ನಿಮ್ಮ ಆಯ್ಕೆಗಳು: ಆಪ್ಷನ್ ಎ ಶುಕ್ರ ಗ್ರಹ, ಆಪ್ಷನ್ ಬಿ ಶನಿ ಗ್ರಹ, ಆಪ್ಷನ್ ಸಿ ಗುರುಗ್ರಹ, ಆಪ್ಷನ್ ಡಿ ಮಂಗಳ ಗ್ರಹ. ಸರಿಯಾದ ಉತ್ತರ ಆಪ್ಷನ್ ಸಿ ಗುರುಗ್ರಹ. ಪ್ರಶ್ನೆ ಹದಿನಾಲ್ಕು, ನೈನಿತಾಲ್ ಸರೋವರವು ಯಾವ ರಾಜ್ಯದಲ್ಲಿದೆ? ನಿಮ್ಮ ಆಯ್ಕೆಗಳು: Option A Assam, option B Nepal, option C Uttarakhand, option D Arunachal Pradesh.
ಸರಿಯಾದ ಉತ್ತರ ಆಪ್ಷನ್ ಸಿ ಉತ್ತರಾಖಂಡ್. ಪ್ರಶ್ನೆ ಹದಿನೈದು, ಗುರುವಾರ ಮನೆ ಒರೆಸಿದರೆ ಏನಾಗುತ್ತದೆ? ನಿಮ್ಮ ಆಯ್ಕೆಗಳು: ಆಪ್ಷನ್ ಎ ಆರ್ಥಿಕ ಲಾಭ, ಆಪ್ಷನ್ ಬಿ ಅನಾರೋಗ್ಯ, ಆಪ್ಷನ್ ಸಿ ನೆಮ್ಮದಿ, ಆಪ್ಷನ್ ಡಿ ಅಶಾಂತಿ. ಸರಿಯಾದ ಉತ್ತರ ಆಪ್ಷನ್ ಬಿ ಅನಾರೋಗ್ಯ ಹಾಗೂ ಆಪ್ಷನ್ ಡಿ ಅಶಾಂತಿ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಗುರುವಾರದ ದಿನ ಮನೆಯನ್ನು ಒರೆಸಿದರೆ ಗುರುಗ್ರಹದ ಶಕ್ತಿ ಕುಂಠಿತವಾಗಿ ಮನೆಯಲ್ಲಿ ಅನಾರೋಗ್ಯ ಹಾಗೂ ಅಶಾಂತಿ ಉಂಟಾಗುತ್ತದೆ. ಆದ್ದರಿಂದ ಗುರುವಾರ ದಿನ ಮನೆಯನ್ನು ಒರೆಸಲೇಬಾರದು. ಸ್ನೇಹಿತರೆ, ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಮರಿಬೇಡಿ. ಧನ್ಯವಾದಗಳು.